ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜನ ಬಹಳ ಒಂದು ಸಂಭ್ರಮ ಆಚರಣೆಗೆ ಇನ್ನೇನು ಕೆಲವೇ ಕ್ಷಣಗಳು ಕೆಲವೇ ಗಂಟೆಗಳು ಅನ್ನೋ ರೀತಿಯಲ್ಲಿ ಕಾದು ಕುಳಿತಿದ್ದಾರೆ ವೀಕ್ಷಕರೇ. ಯಾಕೆ ಅಂದರೆ ಗಿಲ್ಲಿ ನಟನಿಗಾಗಿ ಅದೆಷ್ಟೋ ಮಂದಿ ಜನ ಇವತ್ತು ಕಾಯ್ತಾ ಇರುವಂಥದ್ದು ಒಂದು ಗಿಲ್ಲಿಯ ವಿನ್ನರ್ ಸಂಭ್ರಮಗಾಗಿ. ಸೊ ಇದರ ಬೆನ್ನಲ್ಲೇ ಒಂದು ದೊಡ್ಡ ಭವಿಷ್ಯ ಒಂದು ಬಂದಿರುವಂಥದ್ದು. ಸೊ ಬನ್ನಿ, ಏನಿದು ಸುದ್ದಿ ನೋಡ್ಕೊಂಬರೋಣ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ವಿನ್ನರ್ ಎಂಬುದು ನಿಜಕ್ಕೂ ದೊಡ್ಡ ಒಂದು ನಿರ್ಧಾರವೇ ಜನ ಮಾಡಿಬಿಟ್ಟಿದ್ದಾರೆ. ಸಪೋರ್ಟ್ ಮಾಡೋದಾಗಿರಲಿ, ಪ್ರಚಾರ ಮಾಡೋದಾಗಿರಲಿ, ಸೊ ಕೈ ಮೇಲೆ ಟ್ಯಾಟೋ ಹಾಕ್ಸ್ಕೊಳೋದು, ಎತ್ತುಗಳ ಮೇಲೆ ಫೋಟೋ ಹಾಕ್ಸ್, ಈ ರೀತಿಯಾಗಿ ಬೇರೆ ಬೇರೆ ರೀತಿಗಳಲ್ಲಿ ಗಿಲ್ಲಿ ನಟ ವಿನ್ನರ್ ಆಗಬೇಕು ಅಂತ ಪ್ರಚಾರ ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಕೊನೆಯದಾಗಿ ಕೋಡಿಶ್ರೀ ಸ್ವಾಮೀಜಿಗಳು ಇವತ್ತು ದೊಡ್ಡ ಭವಿಷ್ಯವನ್ನು ನುಡಿದಿದ್ದಾರೆ. ಸೊ ಕ್ಷಣದಲ್ಲಿ ಏನ್ ಬೇಕಾದರೂ ಆಗ್ಬೋದು. ಸದ್ಯ ಇಷ್ಟು ದಿನ ಗಿಲ್ಲಿಗೆ ಅದೃಷ್ಟ ಒಲ್ತಿರ್ಲಿಲ್ಲ. ಇನ್ನ ಒಂದು ಗಂಟೆಯಲ್ಲಿ ಗಿಲ್ಲಿಗೆ ಅದೃಷ್ಟದ ಒಂದು ಲಕ್ಷ್ಮಿ ಒಲಿಯುವ ಸಾಧ್ಯತೆ ಹೆಚ್ಚಾಗಿದೆ ಅನ್ನೋದನ್ನ ಇದೀಗ ದೊಡ್ಡ ಭವಿಷ್ಯವನ್ನು ನುಡಿದಿದ್ದಾರೆ. ಸೊ ಗಿಲ್ಲಿ ನಟ ಗೆದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಆಗಿರದಂತಹ ಸಂಭ್ರಮ ಇವತ್ತು ಅವರ ಅಭಿಮಾನಿಗಳು ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಗಿಲ್ಲಿ ವಿನ್ ಆಗ್ಲಿಲ್ಲ ಅಂದ್ರೆ ಭವಿಷ್ಯದಲ್ಲಿ ಈ ಒಂದು ರಾಜ್ಯದಲ್ಲಿ ಅಭಿಮಾನಿಗಳು ಆಕ್ರೋಶವನ್ನ ಮುಗಿಲ್ ಬೀಳ್ತಾರೆ, ದೊಡ್ಡ ಒಂದು ಗಲಾಟೆಯನ್ನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಭವಿಷ್ಯದ ಪ್ರಕಾರ ಗಿಲ್ಲಿಯ ಜಾತಕದಲ್ಲಿ ಬಂದಿರುವಂತಹ ಒಂದು ದೊಡ್ಡ ಸಾಧನೆ, ಬಿಗ್ ಬಾಸ್ ವೇದಿಕೆಯಿಂದ ದೊಡ್ಡ ಯಶಸ್ಸನ್ನು ತರ್ತಾನೆ. ಈ ಒಂದು ಜರ್ನಿಯಿಂದ ಮುಂದೆ ದೊಡ್ಡ ಮಟ್ಟದ ವ್ಯಕ್ತಿಯಾಗಿ ಬೆಳೀಲಿಕ್ಕೆ ಸಾ ಸಹಕಾರ ಆಗುತ್ತೆ. ಇವರ ಫ್ಯಾನ್ಸ್ ಸಹಕಾರ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಬಾರಿ ಬಿಗ್ ಬಾಸ್ ವಿನ್ನರ್ ಗೆಲ್ಲೋದು, ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಗಿಲ್ಲಿ ನಟ ಅಂತ ದೊಡ್ಡ ಭವಿಷ್ಯವನ್ನ ಕೊನೆಯದಾಗಿ ನುಡಿದಿರುವಂಥದ್ದು. ಈ ಒಂದು ಭವಿಷ್ಯದ ಸುದ್ದಿ ಕೇಳಿ ಜನ ಇನ್ನಷ್ಟು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೋಡಿಶ್ರೀ ಸ್ವಾಮೀಜಿಯ ಭವಿಷ್ಯ ಯಾವತ್ತೂ ಸುಳ್ಳಾಗಿಲ್ಲ ಅನ್ನೋದು ಕೆಲವರ ವಾಡಿಕೆ ನಿಜವೂ ಕೂಡ ಹೌದು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಡಿಶ್ರೀ ಸ್ವಾಮೀಜಿಗಳು ಬಿಗ್ ಬಾಸ್ ದೊಡ್ಡ ರಿಯಾಲಿಟಿ ಶೋನ ಗೆದ್ದದು ಗೆಲ್ ಗೆದ್ದು ಬರೋದು ಗಿಲ್ಲಿ ನಟ ಅಂತ ಇವತ್ತು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಜನ. ಹಾಗಾಗಿ ಇವರ ಭವಿಷ್ಯ ಕೂಡ ನಿಜ ಆಗುತ್ತೆ ಅನ್ನೋದು ಕಾದ್ ಕುಳಿತಿದ್ದಾರೆ ಜನ. ಸದ್ಯ ಗಿಲ್ಲಿ ನಟ ವಿನ್ನರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಕೋಡಿಶ್ರೀ ಸ್ವಾಮೀಜಿಗಳು ಹೇಳಿ ಅವರಿಗೆ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.